ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಜನಪ್ರಿಯ ಧಾರಾವಾಹಿಯಾಗಿರುವ ರಾಧಿಕಾ ಧಾರಾವಾಹಿಯು ಇದೀಗ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ಈ ಧಾರಾವಾಹಿ ಅಂತ್ಯವನ್ನು ಕಾಣಲು ಕಾರಣಗಳು ಏನಿರಬಹುದು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿನ ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಶ್ರೀ ದುರ್ಗಾ ಕ್ರಿಯೇಷನ್ ಅವರ ನಿರ್ಮಾಣದಲ್ಲಿ ಮೂಡಿ ಬರುತ್ತಿದ್ದ ರಾಧಿಕಾ ಧಾರಾವಾಹಿಯು ಇದೀಗ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ಮಾರ್ಚ್ 14, 2022ರಿಂದ ಆರಂಭಗೊಂಡಿದ್ದ ರಾಧಿಕಾ ಧಾರಾವಾಹಿಯು 3 ವರ್ಷಗಳನ್ನು ಪೂರೈಸಿ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ನಿರೀಕ್ಷಿತ TRP ಬರದೇ ಇರುವ ಕಾರಣಕ್ಕಾಗಿ ಮತ್ತು ಕಥೆಯಲ್ಲಿ ಯಾವುದೇ ರೀತಿಯಾದಂತಹ ವಿಭಿನ್ನತೆ ಇಲ್ಲದೇ ಇರುವ ಕಾರಣಕ್ಕಾಗಿ ಮತ್ತು ಹೊಸ ಧಾರಾವಾಹಿಗೆ ಅವಕಾಶ ಮಾಡಿಕೊಡಲೇಬೇಕಾಗಿರುವ ಅನಿವಾರ್ಯತೆ ಇರುವುದರಿಂದ ಈ ಧಾರಾವಾಹಿಯನ್ನು ಅಂತ್ಯಗೊಳಿಸಲಾಯಿತು. ಏಪ್ರಿಲ್ 7ರಿಂದ ರಾತ್ರಿ 7 ಗಂಟೆಗೆ ಸಿಂಧು ಭೈರವಿ ಎಂಬ ಹೊಸ ಧಾರಾವಾಹಿ ಬರುತ್ತಿರುವ ಕಾರಣಕ್ಕಾಗಿ ಈ ಧಾರಾವಾಹಿಗೆ ಅಂತ್ಯವನ್ನು ಹಾಡಲಾಯಿತು. ರಾಧಿಕಾ ಧಾರಾವಾಹಿಯಲ್ಲಿ ನಾಯಕಿಯ ಬದಲಾವಣೆ ಮತ್ತು ನಾಯಕನ ಬದಲಾವಣೆಯನ್ನು ಸಹಿತ ಈ ಧಾರಾವಾಹಿ ಕಂಡಿದೆ ಎಂದೇ ಹೇಳಬಹುದು. ಕೊನೆಯದಾಗಿ ರಾಧಿಕಾ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.